ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ESHWAR BELAKU NEWS KANNADA ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಡಿಜಿ ಸಾಗರ್ ಅವರನ್ನು ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರನ್ನಾಗಿ ನಾಮನಿರ್ದೇಶನ ಮಾಡಿದ್ದಕ್ಕೆ ಭಾಲ್ಕಿ ಪಟ್ಟಣದಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಎಲ್ಲ ದಲಿತ ಸಂಘಟನೆಗಳು ಒಗ್ಗೂಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಕಾಂಗ್ರೆಸ್ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೂ ಮತ್ತು ಸಚಿವರಾದ ಪ್ರಿಯಾಂಕ್ ಖರ್ಗೆ, HC Mahadevappa, doctor G Parameshwar ಅವರಿಗೂ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಅರಣ್ಯ ಪರಿಸರ ಮತ್ತು ಜೈವಿಕ ಶಾಸ್ತ್ರದ ಸಚಿವರು ಆಗಿರುವ ಈಶ್ವರ್ ಖಂಡ್ರೆ ಅವರಿಗೆ ಹಾಗೂ ಯುವ ಮುಖಂಡರಾದ ಬೀದರ್ ಜಿಲ್ಲೆಯ ಸಂಸದರು ಆಗಿರುವ ಸಾಗರ್ ಖಂಡ್ರೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ ಎಲ್ಲ ಬುದ್ಧಿಜೀವಿಗಳಿಗೂ ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಚಿಕ್ಕ ವಯಸ್ಸಿನಿಂದಲೇ ಹುಟ್ಟು ಹೋರಾಟಗಾರರಾದ ತಮ್ಮ ಜೀವನವನ್ನೇ ಹೋರಾಟಕ್ಕೆ ಮುಡಿಪಾಗಿಟ್ಟಿರುವ ಒಬ್ಬ ದಲಿತ ಸಮಾಜದ ಬುದ್ಧಿಜೀವಿಗಳು, ಹಗಲಿರುಳು ಎನ್ನದೆ ಬಡವರ ಪಾಲಿಗೆ ದೇವರಾಗಿರುವ ಡಿಜಿ ಸಾಗರ್ ಅವರನ್ನು ಗುರುತಿಸಿ ಕಾಂಗ್ರೆಸ್ ಸರ್ಕಾರವು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದೆ ಎಂದು ಡಿಕೆ ಟೆಕ್. ಚಿಕ್ಕ ವಯಸ್ಸಿನಿಂದಲೇ ಹುಟ್ಟು ಹೋರಾಟಗಾರರಾದ ತಮ್ಮ ಜೀವನವನ್ನೇ ಹೋರಾಟಕ್ಕೆ ಮುಡಿಪಾಗಿಟ್ಟಿರುವ ಒಬ್ಬ ದಲಿತ ಸಮಾಜದ ಬುದ್ಧಿಜೀವಿಗಳು, ಹಗಲಿರುಳೆನ್ನದೆ ಬಡವರ ಪಾಲಿಗೆ ದೇವರಾಗಿರುವ ಡಿಜಿ ಸಾಗರ್ ಅವರನ್ನು ಗುರುತಿಸಿ ಕಾಂಗ್ರೆಸ್ ಸರ್ಕಾರವು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದೆ ಎಂದು ಶಿವಕುಮಾರ್ ಮೇತ್ರೆ, ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕರು ಮಾಧ್ಯಮದ ಮೂಲಕ ಮಾತನಾಡಿದರು. ಡಿಜಿ ಸಾಗರ್ ಅವರ ಸೇವೆ ಬಡ ಜನರ ದಾರಿದೀಪವಾಗಿದೆ. ಬಡವರ ಪಾಲಿಗೆ ಬೆಳಕಾಗಿ ನಿಂತಿರುವ ಡಿಜಿ ಸಾಗರ್ ಅವರು ಇದೇ ರೀತಿ ಇನ್ನಷ್ಟು ಕೆಲಸ ಮಾಡಬೇಕೆಂದು ಕರ್ನಾಟಕ ಸರ್ಕಾರ ಒಬ್ಬ ಒಳ್ಳೆ ಸದಸ್ಯನನ್ನ ಆಯ್ಕೆ ಮಾಡಿದೆ ಎಂದು ಸಂಜು ಕುಮಾರ್ ಭಾವಿಕಟ್ಟೆ, ಪುರಸಭೆ ಸದಸ್ಯರು ಭಾಲ್ಕಿಯವರು ಮಾಧ್ಯಮಗಳ ಮುಂದೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು. ಇನ್ನೂ ಹಲವು ಪ್ರಮುಖರು ತಮ್ಮ ಹಿತನುಡಿಗಳನ್ನು ಹಂಚಿಕೊಂಡಿದ್ದಾರೆ.
ಪ್ರಮುಖರಾದ ರಮೇಶ್ ಬೆಲ್ದಾರ್, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕರು ಭಾಲ್ಕಿ, ಅಶೋಕ್ ಗಾಯಕ್ವಾಡ್, ಜಿಲ್ಲಾ ಸಂಘಟನಾ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ ಬೀದರ್, ಪ್ರಶಾಂತ್ ಕೊಟ್ಟಿಗೇರ, ಕಾಂಗ್ರೆಸ್ ಯುವ ಮುಖಂಡರು ಜೈಪಾಲ್ ಬೋರ್ಳೆ, ಕಾಂಗ್ರೆಸ್ ಯುವ ಮುಖಂಡರು ಮಹಾಂತೇಶ್ ವಜ್ರೆ, ಕಾಂಗ್ರೆಸ್ ಯುವ ಮುಖಂಡರು ಭಾಲ್ಕಿ, ರಾಜ್ಕುಮಾರ್ ಭಾಡಸಂಗಿ, ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕರು ಭಾಲ್ಕಿ, ರವಿ ಗೌಂಡಿ, ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕರು ಭಾಲ್ಕಿ, ಶಿವಕುಮಾರ್ ಮೋರೆ, ದಲಿತ ಯುವ ಮುಖಂಡರು ಹಾಗೂ ಪತ್ರಕರ್ತರು ಭಾಲ್ಕಿ ಸೇರಿದಂತೆ ಮತ್ತಿತರರು ಈ ವೇಳೆ ಉಪಸ್ಥಿತರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸುತ್ತೇವೆ. ಯಾಕಂದರೆ ನೂತನವಾಗಿ ವಿಧಾನ ಪರಿಷತ್ ಸದಸ್ಯರು ಆಯ್ಕೆಯಾಗಿದ್ದಕ್ಕಾಗಿ ಮೊನ್ನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರುವ ಸನ್ಮಾನ್ಯ ಶ್ರೀ ಡಿಜಿ ಸಾಗರ್ ಅವರಿಗೆ ನೇಮಕ ಮಾಡಿದ್ದಾರೆ. ಇದು ವಿಶೇಷವಾಗಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹಾಗೂ ಪ್ರಿಯಾಂಕಾ ಖರ್ಗೆ ಅವರಿಗೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹಾಗೂ ಉಪ ಮುಖ್ಯಮಂತ್ರಿ ಆಗಿರುವ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಅರಣ್ಯ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿರುವ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರಿಗೆ ಹಾಗೂ ಬೀದರಿನ ಸಂಸದರಾಗಿರುವ ಸನ್ಮಾನ್ಯ ಶ್ರೀ ಸಾಗರ್ ಸಾಹೇಬರಿಗೆ, ಇವರೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಬಧಾಯಿಯನ್ನು ಹೇಳುತ್ತೇನೆ. ಯಾಕಂದರೆ ಇವತ್ತು ಸುಮಾರು ವರ್ಷದಿಂದ ಇವತ್ತು ಚಿಕ್ಕವದ ಏನು ಯುವಕರಿದ್ದರು, ಸನ್ಮಾನ್ಯ ಶ್ರೀ ಡಿಜಿ ಸಾಗರ್ ಅವರು ಇವತ್ತು ಹೋರಾಟ ಮಾಡಿ ಇವತ್ತು ರಾಜ್ಯ ಸಂಚಾಲಕರಾಗಿ ಅನೇಕ ಏನಪ್ಪ ಅಂದ್ರೆ ಹೋರಾಟ ಮಾಡಿದ್ದಾರೆ, ಬ್ಯಾಕ್ಲಾಗ್ ತುಂಬಿದ್ದಾರೆ. ಹೋರಾಟ ಮುಖಾಂತರ ಗುಡಿಸಲು ಮುಕ್ತು ಬುದ್ಧ ಬರಲಿ ನಮ್ಮೂರಿಗೆ.
ಯಾವುದೇ ಹೋರಾಟ ಆಗಲಿ ಪ್ರತಿಯೊಬ್ಬರಿಗೆ ಏನಪ್ಪಾ ಅಂದ್ರೆ ಸಹಾಯ ಆಗಿದೆ. ಇವತ್ತೇನಪ್ಪಾ ಅಂದ್ರೆ ಕರ್ನಾಟಕ ಕಾಂಗ್ರೆಸ್ ಗೌರ್ಮೆಂಟ್ ಅವ್ರಿಗೆ ಗುರುತಿಸಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ನಮ್ಮ ರಾಷ್ಟ್ರೀಯ ನಾಯಕರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವರನ್ನು ಗುರುತಿಸಿ ಹಾಗೂ ನಮ್ಮ ಬೀದರ್ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಹಾಗೂ ಸಾಗರ್ ಖಂಡ್ರೆ ಅವರು ಇವರೆಲ್ಲ ನೇಮಕ ಮಾಡಿ ಇವತ್ತು ನಮ್ಮ ಡಿಜಿ ಸಾಗರ್ ಅವರಿಗೆ ನಮ್ಮ MLC, ನಮ್ಮ ಕರ್ನಾಟಕದ MLC ಮಾಡಿದ್ದಾರೆ. ನಮ್ಮ ದಲಿತ ಸಂಘರ್ಷ ಸಮಿತಿಯಾಗಿ ನಮ್ಮ ಭಾಲ್ಕಿಯ ಎಲ್ಲ ಜನತೆಯ ಪರವಾಗಿ ಅವರಿಗೆ ಹೃದಯ ತುಂಬಾ ಅಭಿನಂದನೆ ಸಲ್ಲಿಸುತ್ತಾ.
ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಹತ್ತಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಮಾಡೋದರೊಂದಿಗೆ ಡಾಕ್ಟರ್ ಡಿಜಿ ಸಾಗರ್ ಅವರಿಗೆ ಇಂಡಿಯನ್ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ MLC ಆಗಿ ಆಯ್ಕೆ ಮಾಡಿದೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಇದೊಂದು ಬಹಳ ಹೆಮ್ಮೆಯ ಸಂಗತಿ. ನಾವು ವಿಶೇಷವಾಗಿ ಇವತ್ತಿನ ಡಿಜಿ ಸಾಗರ್ ಅವರು ಎಲ್ಲರೂ ಹೇಳಿದ ಹಾಗೆ ಹುಟ್ಟು ಹೋರಾಟಗಾರರು. ಅವರು ಬಾಲ್ಯದಿಂದಲೇ ಕಲಬುರಗಿಯಲ್ಲಿ ಒಂದು ವಸತಿ ನಿಲಯದಲ್ಲಿ ಅಭ್ಯಾಸ ಮಾಡುತ್ತಿರುವಾಗ ಅಲ್ಲೇನು ಸಂಘಟನೆ ಕಟ್ಕೊಂಡು ರಾಜ್ಯದಾದ್ಯಂತ ಇವತ್ತು KSDSS Karnataka ಸಂಘರ್ಷ ದಲಿತ ಸಂಘರ್ಷ ಸಮಿತಿಯನ್ನು ಹೋರಾಟ ಹಬ್ಬಿಸಿದ್ದಾರೆ. ಡಿಜಿ ಸಾಗರ್ ಅಂತ ಹೇಳಿದ್ರೆ ಸಾಮಾಜಿಕ ಮತ್ತು ಮಹಿಳೆಯರ ವಿರುದ್ಧ ಆಗ್ತಿರ್ತಕ್ಕಂಥ ದೌರ್ಜನ್ಯಗಳು, ದಲಿತರ ವಿರುದ್ಧ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ಎತ್ತು ಹಿಡಿದು ಇವತ್ತು ಸರ್ಕಾರಗಳನ್ನು ಸದೆ ಬಡ್ತಕ್ಕಂಥ, ಕಿವಿ ಹಿಂಡ್ತಕ್ಕಂಥ ಕೆಲಸ ಡಿಜಿ ಸಾಗರ್ ಅವರು ಇವತ್ತು ಕರ್ನಾಟಕದಾದ್ಯಂತ ತನ್ನದೇ ಆದಂಥ ಪಡೆಯನ್ನು ಇಟ್ಟುಕೊಂಡು ಸಾಮಾಜಿಕ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತೇನು ಕಾಂಗ್ರೆಸ್ನ ಸರ್ಕಾರದಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವರು, ನಮ್ಮ ಭಾಗದ ಮುಖಂಡರಾದಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು.
ನಾವು ಅವರೆಲ್ಲರಿಗೆ ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರಕ್ಕೆ ನಾವು ಅನೇಕ ಅನೇಕ ಕ್ರಾಂತಿಕಾರಿ ಹೇಳ್ತಾ, ಹಾಗೂ ಮುಂದೆ ಬರ್ತಕ್ಕಂಥ 10ನೇ ತಾರೀಕಿಗೆ ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಏನಪ್ಪಾ ಅಂದ್ರ ಒಂದು ಅವಹೇಳನಕಾರಿ ಮಾಡ್ಯಾನ ನಾವು ಚಲುವನಾರಾಯಣ ಸ್ವಾಮಿ. ಅದ್ರ ವಿರುದ್ಧ 10ನೇ ತಾರೀಕು ಒಂದು ಹೋರಾಟದ ಪ್ರತಿಭಟನಾ ರ್ಯಾಲಿ ಅದ. ನಾವು ನೀವೆಲ್ಲರೂ ಕುಂತು ಒಂದು ಒಳ್ಳೆಯ ಒಂದು ಏಕತೆಯಿಂದ ಹೋಗೋರಿ ಇವಾಗ.